ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಸುಂಕನೂರು ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಸಾರ್ವಜನಿಕರಿಗೆ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಬಗ್ಗೆ ಅರಿವು ಮೂಡಿಸುವ ಜೊತೆಗೆ ಯಾತ್ರೆಯ ಧ್ಯೇಯದ ಕುರಿತ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಮನಸ್ಥಿತಿಯ ಯಾವುದೇ ಕುರುಹುಗಳನ್ನು ಕರ್ತವ್ಯವನ್ನು ನಿರ್ವಹಿಸುತ್ತೇನೆ.
ಇದು ರೀ ಬಾ ಭಾಗ್ಯಲಕ್ಷ್ಮಿ ಇವೆಲ್ಲ.
ಜನ ಪ್ರಧಾನಮಂತ್ರಿ ಯೋಜನೆ
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ಖಾದರ್ ಸಾಬ್, ಕಿಸಾನ್ ಸಮ್ಮಾನ್ ಯೋಜನೆಯಡಿ ವರ್ಷಕ್ಕೆ ಮೂರು ಕಂತುಗಳಲ್ಲಿ ಆರು ಸಾವಿರ ರೂಪಾಯಿ ಬ್ಯಾಂಕ್ ಖಾತೆಗೆ ಜಮೆಯಾಗುತ್ತಿದ್ದು, ಇದರಿಂದ ರೈತರಿಗೆ ನೆರವಾಗಿದೆ ಎಂದರು.
ಅದು ಮುಂದೆ ನಮ್ಗೆ ಅದು ಮುಟ್ಲಿ, ಜನರಿಗೆ ಅದು ಅನುಕೂಲ ಆಗಲಿ, ಹಳ್ಳಿ ಜನರಿಗೆ ಯಾವ ಸ್ಕೀಮ್ ಬಂದ್ರು ಇಂಥವು ಕಾರ್ಯಕ್ರಮವನ್ನ ಕಾರ್ಯಕ್ರಮ ಮುಖಾಂತರ ಜನರಿಗೆ ಮುಟ್ಲಿ. ನಾನು ಅವ್ರಿಗೆ ವಂದನೆಯನ್ನು ಹೇಳ್ತೀನಿ.
ಬ್ಯಾಂಕ್ನಾಗ ಲೋನ್
ಫಲಾನುಭವಿ ರೇಖಾ, ಗಂಡನ ಅಕಾಲಿಕ ಮರಣದಿಂದಾಗಿ ಸಂಕಷ್ಟಕ್ಕೆ ಸಿಲುಕಿದ್ದೆವು. ಅವರು ನೋಂದಾಯಿಸಿಕೊಂಡಿದ್ದ ಸುರಕ್ಷಾ ವಿಮೆಯಡಿ ದೊರೆತ ಎರಡು ಲಕ್ಷ ರೂಪಾಯಿ ಕುಟುಂಬ ನಿರ್ವಹಣೆಗೆ ನೆರವಾಗಿದೆ ಎಂದರು.
ಹನ್ನೆರಡು ರೂಪಾಯಿ ತುಂಬ್ತಿದ್ದು ರೀ. ಅದೀಗ ಎರಡು ಲಕ್ಷ ಬಂದೈತಿ. ನಮ್ಮ ಮಕ್ಕಳಿಗೆ ನಮ್ಗೆ ಸಹಾಯ ಆಯ್ತು. ಈ ವಿದ್ಯಾಭ್ಯಾಸ ರೀ, ನಮ್ಮ ಮಕ್ಕಳಿಗೆ ಸಹಾಯ ಮಾಡತ್ರಿ.
ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಸುಮಿತ್ರಾ, ಮಹಿಳೆಯರು, ರೈತರು, ಯುವಕರು ಸೇರಿದಂತೆ ಎಲ್ಲಾ ವರ್ಗದ ಜನರ ಶ್ರೇಯೋಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರ ವಿವಿಧ ಯೋಜನೆಗಳನ್ನು ಜಾರಿಗೊಳಿಸಿದೆ. ಅರ್ಹ ಸಾರ್ವಜನಿಕರು ಯೋಜನೆಯ ಸದುಪಯೋಗ ಪಡೆಯಬೇಕು ಎಂದರು.
ಅಂತ ಬಡವರು ಮದ್ ತಗೊಳಕ್ ಆಗ್ತಿದ್ದಿಲ್ಲ. ಈಗ ಅದು ಒಂದು ಭಾಳ ಉಪಯೋಗ ಆಗೈತಿ. ನಮ್ಮ ಊರಾಗೆಲ್ಲ ಕೇಳಾಕ್ತಿದ್ರು ಈಗಾಗಲೇ ಭಾಳ ದಿವಸ ಹೆಣ್ಮಕ್ಳು. ನಾನು ಸರ್ ಸತೆ ಕೇಳಿದೆ, ಸಿಲಿಂಡರ್ ಬಂದಾವಲ್ಲ, ಸಿಲಿಂಡರ್ ಬಂದಾವಲ್ಲ ಅಂತಂದು ಕೇಳೋದು. ಮಹಿಳೆಯರಿಗೋಸ್ಕರ ಭಾಳ ಆಗ್ಯಾವ.